ಪೂರ್ಣಾಂಕಗಳ ಆವೃತತೆ. ಈಗ ಪೂರ್ಣಾಂಕಗಳು ಯಾವ ಯಾವ ಮೂಲ ಕ್ರಿಯೆಗಳಲ್ಲಿ ಆವೃತವಾಗಿವೆ ಎಂದು ಪರೀಕ್ಷಿಸೋಣ. ಮೊದಲನೇದಾಗಿ ಸಂಕಲನ. ಮೊದಲನೇದಾಗಿ ಸಂಕಲನ. ಈಗ ಎ ಒಂದು ಪೂರ್ಣ ಸಂ ಪೂರ್ಣಾಂಕ ಮತ್ತು ಬಿ ಒಂದು ಪೂರ್ಣಾಂಕ ಆಗಿದ್ದಾಗ ಎ ಮತ್ತು ಬಿ ಇವುಗಳ ಸಂಕಲನವೂ ಕೂಡ ಒಂದು ಪೂರ್ಣಾಂಕವಾಗಿರಬೇಕು. ಅಂದರೆ ಪೂರ್ಣಾಂಕಗಳ ಗಣದಲ್ಲಿ ಇರಬೇಕೆಂದರ್ಥ. ಉದಾಹರಣೆಗೆ ಉದಾಹರಣೆಗೆ ಮೈನಸ್ ಆರು ಒಂದು ಪೂರ್ಣಾಂಕ, ಐದು ಒಂದು ಪೂರ್ಣಾಂಕ, ಇವುಗಳ ಸಂಕಲನ ಮೈನಸ್ ಒಂದು, ಇದು ಕೂಡ ಒಂದು ಪೂರ್ಣಾಂಕ. ಉದಾಹರಣೆ ಎರಡು, ಮೈನಸ್ ಏಳು ಒಂದು ಪೂರ್ಣಾಂಕ, ಮೈನಸ್ ಐದು ಒಂದು ಪೂರ್ಣಾಂಕ, ಇವುಗಳ ಸಂಕಲನ ಮೈನಸ್ ಏಳು ಮೈನಸ್ ಮೈನಸ್ ಐದು, ಏಳು ಮೂರು ಹತ್ತು, ಮೈನಸ್ ಹನ್ನೆರಡು, ಇದು ಕೂಡ ಒಂದು ಪೂರ್ಣಾಂಕ ಬರುತ್ತದೆ. ಆಗ ಪೂರ್ಣಾಂಕಗಳು ಸಂಕಲನದಲ್ಲಿ ಆವೃತವಾಗಿವೆ ಎಂದರ್ಥ. ಈಗ ಎರಡನೇದಾಗಿ ವ್ಯವಕಲನ. ವ್ಯವಕಲನ ಎ ಮತ್ತು ಎ ಮತ್ತು ಬಿಗಳು ಪೂರ್ಣಾಂಕಗಳಿದ್ದಾಗ ಎ ಬಿ ಇವುಗಳ ವ್ಯವಕಲನವೂ ಕೂಡ ಒಂದು ಪೂರ್ಣಾಂಕವಾಗಿರಬೇಕು. ಅಂದಾಗ ವ್ಯವಕಲನವು ಪೂರ್ಣಾಂಕಗಳ ವ್ಯವಕಲನವು ಆವೃತವಾಗಿದೆ ಎಂದರ್ಥ. ಉದಾಹರಣೆಗೆ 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 ಏಳು ಒಂದು ಪೂರ್ಣಾಂಕ, ಉದಾಹರಣೆಗೆ ಏಳು ಒಂದು ಪೂರ್ಣಾಂಕ, ಐದು ಒಂದು ಪೂರ್ಣಾಂಕ, ಇವುಗಳ ವ್ಯವಕಲನವು ಎರಡು ಬರುತ್ತದೆ. ಇದು ಕೂಡ ಒಂದು ಪೂರ್ಣಾಂಕ. ಈಗ ಎರಡನೇದಾಗಿ ಐದು ಒಂದು ಪೂರ್ಣಾಂಕ ಮೈನಸ್ ಏಳು ಒಂದು ಪೂರ್ಣಾಂಕ, ಇವುಗಳ ವ್ಯವಕಲನ ಮೈನಸ್ ಎರಡು ಬರುತ್ತದೆ. ಇದು ಒಂದು ಪೂರ್ಣಾಂಕವಾಗಿರುತ್ತದೆ. ಆದ್ದರಿಂದ ಪೂರ್ಣಾಂಕಗಳ ಪೂರ್ಣಾಂಕಗಳು ವ್ಯವಕಲನದಲ್ಲಿ ಆವೃತವಾಗಿವೆ ಎಂದರ್ಥ. ಮೂರನೇದಾಗಿ ಗುಣಾಕಾರ. ಪೂರ್ಣಾಂಕಗಳು ಗುಣಾಕಾರದಲ್ಲಿ ಆವೃತವಾಗಿವೆ ಎಂದು ಪರೀಕ್ಷಿಸೋಣ. ಮೂರನೇದು ಮೂರನೆಯದಾಗಿ ಗುಣಾಕಾರ.
ಗುಣಾಕಾರ. ಹ್ಮ್ ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿದ್ದಾಗ ಎ ಬಿ ಇವುಗಳ ಗುಣಾಕಾರವು ಒಂದು ಪೂರ್ಣಾಂಕವಾಗಿರುತ್ತದೆ. ಇವುಗಳ ಗುಣಾಕಾರವು ಒಂದು ಪೂರ್ಣಾಂಕವಾಗಿರುತ್ತದೆ. ಉದಾಹರಣೆಗೆ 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 ಮೈನ್ ಐದು ಒಂದು ಪೂರ್ಣಾಂಕ, ಎಂಟು ಒಂದು ಪೂರ್ಣಾಂಕ, ಇವುಗಳ ಗುಣಾಕಾರವು ಐದೆಂಟ್ಲೆ ನಲವತ್ತು, ಇದು ಒಂದು ಪೂರ್ಣಾಂಕ. ಎರಡನೇದಾಗಿ ಮೈನಸ್ ಐದು ಒಂದು ಪೂರ್ಣಾಂಕ, ಮೈನಸ್ ಎಂಟು ಕೂಡ ಒಂದು ಪೂರ್ಣಾಂಕ, ಇವುಗಳ ಗುಣಾಕಾರವು ಎಂಟೈದಲೇ ನಲವತ್ತು, ಮೈನಸ್ ಇಂಟು ಮೈನಸ್ ಪ್ಲಸ್ ನಲವತ್ತು, ಇದು ಒಂದು ಪೂರ್ಣಾಂಕ. ಆದ್ದರಿಂದ ಪೂರ್ಣಾಂಕಗಳು ಗುಣಾಕಾರದಲ್ಲಿ ಆವೃತವಾಗಿವೆ ಎಂದರ್ಥ. ನಾಲ್ಕನೇದಾಗಿ ಭಾಗಾಕಾರ. ಭಾಗಾಕಾರ ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿದ್ದಾಗ ಎ ಡಿವೈಡೆಡ್ ಬೈ ಬಿ ಕೂಡ ಒಂದು ಪೂರ್ಣಾಂಕವಾಗಿರಬೇಕು. ಅಂದಾಗ ಮಾತ್ರ ಭಾಗಾಕಾರವು ಪೂರ್ಣ ಪೂರ್ಣಾಂಕಗಳ ಭಾಗಾಕಾರದಲ್ಲಿ ಆವೃತವಾಗಿವೆ ಎಂದರ್ಥ. ಉದಾಹರಣೆಗೆ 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 ಐದು ಒಂದು ಉದಾಹರಣೆಗೆ ಐದು ಒಂದು ಪೂರ್ಣಾಂಕ ಮತ್ತು ಎಂಟು ಒಂದು ಪೂರ್ಣಾಂಕ, ಇವುಗಳ ಭಾಗಾಕಾರ ಐದು ಡಿವೈಡೆಡ್ ಬೈ ಎಂಟಾಂಶ. ಇವುಗಳ ಭಾಗಾಕಾರ ಮಾಡಿದಾಗ ಇವುಗಳ ಭಾಗಾಕಾರ ಮಾಡಿದಾಗ ಎಂಟಾರ್ಲೆ ನಲವತ್ತೆಂಟು, ಎಂಟೆರಡು ಹದಿನಾರು, ಇದು ಝೀರೋ ಪಾಯಿಂಟ್ ಸಿಕ್ಸ್ ಟು ಬರುತ್ತದೆ. ಝೀರೋ ಪಾಯಿಂಟ್ ಸಿಕ್ಸ್ ಟು ಪೂರ್ಣಾಂಕಗಳ ಘನದಲ್ಲಿ ಇರುವುದಿಲ್ಲ, ಆದ್ದರಿಂದ ಪೂರ್ಣಾಂಕಗಳು ಭಾಗಾಕಾರದಲ್ಲಿ ಆವೃತವಾಗಿಲ್ಲ ಎಂದರ್ಥವಾಗುತ್ತದೆ. ಒಟ್ಟಾಗಿ ಹೇಳಬೇಕಾದರೆ ಈ ಪೂರ್ಣಾಂಕಗಳು ಈ ಪೂರ್ಣಾಂಕಗಳು ಸಂಕಲನದಲ್ಲಿ ಆವೃತವಾಗಿರುತ್ತವೆ, ವ್ಯವಕಲನದಲ್ಲಿ ಆವೃತವಾಗಿರುತ್ತವೆ, ಗುಣಾಕಾರದಲ್ಲಿ ಆವೃತವಾಗಿರುತ್ತವೆ, ಆದರೆ ಭಾಗಾಕಾರದಲ್ಲಿ ಆವೃತವಾಗಿರುವುದಿಲ್ಲ.